Hi friends, welcome back to my channel. ಇವತ್ತು ಮನೆಯಲ್ಲೇ ಬೆಣ್ಣೆ ತುಪ್ಪ ತುಂಬ ಸುಲಭವಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೂರು ಪಾತ್ರೆಯಲ್ಲಿ ನಾನು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಕೆನೆ ತೆಗೆದು ಇಟ್ಟಿರ್ತೀನಿ. ಕೆನೆ ತೆಗೆದು ಅದನ್ನು ಹೆಪ್ಪೆ ಕೂಡ ಹಾಕಿದ್ದೆ ನಾನು ನಿನ್ನೆ. ಸೊ ಈಗ ನಾನು ಇದರ ಬೆಣ್ಣೆ ತೆಗಿಬೇಕು. ನಾನು ಹಾಲು ಕಾಯಿಸುವಾಗ ಕೆನೆ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಬೇರೆ ಬೇರೆ ಪಾತ್ರೆಯಲ್ಲಿ ಈ ರೀತಿಯಾಗಿ ತೆಗೆದಿಟ್ಟಿರ್ತೀನಿ ಸ್ಟೋರ್ ಮಾಡಿ. ನಂತರ ಅದು ನನಗೆ ಒಂದೊಂದು ಪಾತ್ರೆದು ಒಂದೊಂದು ಟೈಮು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತಂತ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಟೈಮ್ ಇದ್ದರೆ ಕೆಲವೊಂದು ಸಲ ಏನು ಮಾಡ್ತೀನಿ ಅಂದರೆ ಒಂದು ಪಾತ್ರೆ ತುಂಬಿದ ತಕ್ಷಣವೇ ಹಾಕ್ಕೊಳ್ತೀನಿ. ಆದರೆ ಈ ಸ್ವಲ್ಪ ಹಬ್ಬ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ನಾನೇನು ಮಾಡಿದೆ ಅಂದರೆ ಈ ರೀತಿಯಾಗಿ ಮೂರು ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ಟೋರ್ ಮಾಡಿ ಇಟ್ಟು ಅದ್ರ ಹಿಂದಿನ ದಿನ ನಾನು ಸ್ವಲ್ಪ ಮೊಸರು ಹಾಕಿಬಿಟ್ಟು ಅದನ್ನು ನಾನು ಹೆಪ್ಪಿಗೆ ಇಟ್ಟಿದ್ದೆ. ಈಗ ನಾನು ನೆಕ್ಸ್ಟ್ ಡೇ ಇದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ತೆಗಿಲಿಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಬೇಕೋ ಅಷ್ಟು ರುಬ್ಬಲಿಕ್ಕೆ ಅವಶ್ಯಕತೆಗೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ತರ್ಟಿ ಸೆಕೆಂಡ್ ಮಾತ್ರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತೇನು ಬೇಕಾಗಿರಲ್ಲ. ಅಕಸ್ಮಾತ್ ನಿಮ್ಗೇನಾದರೂ ಜಾಸ್ತಿ ಹೊತ್ತು ಬೇಕಂದ್ರೂ ಕೂಡ ನೀವು ಮಿಕ್ಸಿ ಜಾರಲ್ಲಿ ಮಾಡ್ಕೋಬೋದು. ನಾನು ಜಸ್ಟ್ ಒಂದು ತರ್ಟಿ ಸೆಕೆಂಡಿಗೆ ರುಬ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿ. ಇದು ಯಾಕಂದರೆ ಇದನ್ನು ನಾನು ಸ್ವಲ್ಪ ಹೊತ್ತು ನೀವು ಏನು ಮಾಡಿ ಅಂದರೆ ಈ ರೀತಿಯಾಗಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಡಿ. ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಬೆಣ್ಣೆ ತೆಗೀರಿ, ಬೇಗನೆ ಬರುತ್ತೆ. ಎಲ್ಲೂ ತುಂಬ ಹೊತ್ತು ಬೇಕಾಗಿರಲ್ಲ. ಒಂದು ತರ್ಟಿ ಸೆಕೆಂಡಿಗೆ ಬೆಣ್ಣೆ ಬಂದುಬಿಡುತ್ತೆ. ಯಾಕಂದರೆ ಅದು ಚಿಲ್ಡಾಗಿರುತ್ತೆ. ಆ ಬೆಣ್ಣೆ ಬೇಗನೆ ನಾವು ಮಿಕ್ಸಿ ಜಾರಲ್ಲಿ ಹಾಕಿದ ತಕ್ಷಣ ಬಂದುಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈ ರೀತಿಯಾಗಿ ನಾವು ಮನೇಲೇ ಆವಾಗವಾಗ ಸುಮ್ಮನೆ ಹಾಲು ಲೀಟ್ರ್ಗಟ್ಟಲೆ ಹಾಲು ತಗೊಳ್ತೀವಿ, ಸುಮ್ಮನೆ ಟೀಯಲ್ಲಿ ಅಲ್ಲಿ ಇಲ್ಲಿ ಸುಮ್ಮನೆ ವೇಸ್ಟ್ ಮಾಡ್ತೀವಿ ಆ ಕೆನೆ ಎಲ್ಲ ಹಾಕಿ. ಅಥವಾ ಕೆಲವ್ರು ಸುಮ್ಮನೆ ಕೆನೆ ಚೆಲ್ಬಿಡ್ತಾರೆ. ಯಾಕೆ ವೇಸ್ಟ್ ಮಾಡ್ತೀರಾ? ದುಡ್ಡು ಕೊಟ್ಟು ಹಾಲು ತೊಗೊಳ್ತೀವಿ, ಅದನ್ನು ನಾವು ಸ್ವಲ್ಪ ಆದರೂ ಈ ರೀತಿಯಾಗಿ ಮನೆಯಲ್ಲೇ ಮೊಸರು ಮಾಡ್ಕೊಳ್ಳಿ. ಕೆನೆ ಬಂದಾಗ ಕೆನೆಯನ್ನು ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ, ನಂತರ ಈ ರೀತಿಯಾಗಿ ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ ಬೆಣ್ಣೆ ತಗೊಳ್ಳಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ಇದೇ ರೀತಿಯಾಗಿ ನಾನು ಇನ್ನೊಂದು ಬ್ಯಾಚಲ್ಲಿ ಮತ್ತೆ ಮಿಕ್ಸಿ ಜಾರಲ್ಲಿ ಏನು ಬೆ ಕೆನೆ ಇತ್ತಲ್ವ ಅದನ್ನು ಹಾಕ್ಕೊಂಡು ತಕ್ಕೊಂಡಿದ್ದೀನಿ ನೋಡಿ. ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಈ ಬೆಣ್ಣೆ ಈ ರೀತಿ ತೆಗೆದು ಮತ್ತು ತುಪ್ಪ ಕಾಯಿಸಿ ನನ್ನ ಮಕ್ಕಳಿಗೆಲ್ಲ ಕೊಡ್ತೀನಲ್ಲ, ನನಗಂತೂ ತುಂಬ ಖುಷಿಯಾಗತ್ತೆ. ಏನೋ ನಾವು ಮನೆಯಲ್ಲಿ ಮಾಡಿ ಕೊಡ್ತೀವಲ್ಲಪ್ಪ, ಎಲ್ಲ ಹೊರಗಿಂದ ಆಲ್ಮೋಸ್ಟ್ ನಾವು ತರ್ತೀವಿ ಹೆಚ್ಚಾಗಿ. ಅಟ್ಲೀಸ್ಟ್ ಈ ಬೆಣ್ಣೆ ತುಪ್ಪ ಆದರೂ ಮನೆಯಲ್ಲಿ ಮಾಡಿ ಮಕ್ಳಿಗೆ ಕೊಡ್ತೀವಿ ಅನ್ನೋದು ಏನೋ ಒಂಥರ ಖುಷಿ ನನಗೆ. ಹಾಗಾಗಿ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನಾನು ಸ್ವಲ್ಪ ಸ್ವಲ್ಪನೇ ಕೆನೆನ ತೆಗೆದ್ಬಿಟ್ಟು ಸ್ಟೋರ್ ಮಾಡಿ ನಂತರ ನಾನು ಈ ರೀತಿಯಾಗಿ ಬೆಣ್ಣೆ ತುಪ್ಪ ಮಾಡಿಕೊಂಡು ನಾನು ಮಕ್ಕಳಿಗೆ ಕೊಡ್ತೀನಿ. ಹಾಗಾಗಿ ನೀವು ಕೂಡ ಇದೇ ರೀತಿಯಾಗಿ ಮಾಡಿ ನೋಡಿ. ಇದೇ ರೀತಿ ಮೂರನೇ ಬ್ಯಾಚ್ ಕೂಡ ನಾನು ಅದೇನು ಮೂರನೇ ಮೂರು ಪಾತ್ರೆ ಇತ್ತಲ್ವ, ಸೊ ಅದನ್ನು ಕೂಡ ಮೂರೂ ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಬೆಣ್ಣೆ ತಕ್ಕೊಂಡಿದ್ದೀನಿ. ಇದು ನೋಡಿ ಲಾಸ್ಟ್ ವೀಕ್ ಅಂದರೆ ನಾನು ಇದು ತೆಗಿಯೋಕ್ಕಿಂತ ಮುಂಚೆ ಒನ್ ಟೈಮ್ ತೆಗೆದಿಟ್ಟಿದ್ದೆ ನಾನು. ಸೊ ಆಮೇಲೆ ಟೈಮ್ ಸಿಗಲಿಲ್ಲ ಅಂತ ಇವೆಲ್ಲ ಹಾಗೆ ಉಳಿದಿತ್ತು. ಇವಾಗ ಇದನ್ನೆಲ್ಲ ನಾನು ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಬೆಣ್ಣೆ, ನೋಡ್ತಾ ಇದ್ದೀರಲ್ಲ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ಮೂರು ನಿಮ್ ಟೈಮು ಚೆನ್ನಾಗಿ ಇದನ್ನು ಸ್ವಲ್ಪ ತೊಳ್ಕೊಳ್ಬೇಕು ಬೆಣ್ಣೆ. ಆವಾಗ ಹುಳಿ ಅಂಶ ಎಲ್ಲ ಹೋಗುತ್ತೆ, ಮತ್ತು ಬೆಣ್ಣೆ ತುಂಬ ರುಚಿಯಾಗತ್ತೆ. ಹಾಗೆ ತುಪ್ಪ ಕೂಡ ತುಂಬ ಮದ ಚೆನ್ನಾಗಿ ಪರಿಮಳ ಬರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಬೆಣ್ಣೆನೆಲ್ಲ ನೀರು ಹಾಕ್ಕೊಂಡು ಸ್ವಲ್ಪ ತೊಳ್ಕೊಂಡು ನಾನೀಗ ಬೇರೆ ಆ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟೆಲ್ಲ ಬೆಣ್ಣೆ ಬಂದಿದೆ, ತುಂಬ ಚೆನ್ನಾಗಿದೆ. ಒಂದು ನಾನು ಡೈಲಿ ಒಂದೂವರೆ ಲೀಟ್ರ್ ಹಾಲು ತೊಗೊಳ್ತೀನಿ. ಸೊ ಒಂದೂವರೆ ಲೀಟ್ರ್ ಹಾಲಲ್ಲಿ ಕೆನೆ ಬರುತ್ತಲ್ಲ, ಅದನ್ನೇ ನಾನು ತೆಗೆದಿಟ್ಟಿರೋದು. ನೀವು ಅರ್ಧ ಲೀಟ್ರ್ ತೊಗೊಳ್ಳಿ, ಒಂದು ಲೀಟ್ರ್ ತೊಗೊಳ್ಳಿ ಅಥವಾ ಎರಡು ಲೀಟ್ರ್ ತೊಗೊಳ್ಳಿ, ಎಷ್ಟೇ ತೊಗೊಳ್ಳಿ, ಬಟ್ ಸ್ವಲ್ಪ ಸ್ವಲ್ಪ ಕೆನೆ ಅಂತೂ ಬಂದೇ ಬರುತ್ತಲ್ವ. ಸೊ ಅದನ್ನೆಲ್ಲ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಈ ರೀತಿಯಾಗಿ ನೀವು ಸ್ವಲ್ಪ ಸ್ವಲ್ಪ ಬೆಣ್ಣೆ ತುಪ್ಪ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಡಿ. ಬೆಣ್ಣೆ ಅಂತೂ ತೆಗೆದಾಯಿತು. ಇದರಲ್ಲಿ ಸ್ವಲ್ಪ ನಾನು ಮಕ್ಕಳಿಗಾಗಿ ಸ್ವಲ್ಪ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಚಪಾತಿ ಮತ್ತು ಬ್ರೆಡ್ ಜೊತೆ ತಿನ್ನಲಿಕ್ಕೆ ಅಂತ. ಈಗ ಸ್ವಲ್ಪ ಉಳಿದಿರೋದೆಲ್ಲ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಈಗ ಇದರಲ್ಲಿ ನಾನು ನೋಡಿ ಎಲೆ, ವೀಳ್ಯದೆಲೆ ಇದು ನಾನು ಪಾಟಲ್ಲೇ ಹಾಕಿದ್ದೀನಿ. ಸೊ ಈಗ ಫ್ರೆಶ್ ವೀಳ್ಯದೆಲೆ, ಎರಡು ವೀಳ್ಯದೆಲೆನ ತಂದು ನಾನು ಇದರಲ್ಲಿ ಹಾಕ್ಕೊಳ್ತೀನಿ, ತೋರಿಸ್ತೀನಿ. ಮತ್ತು ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ತೀನಿ. ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ, ಘಮ ಘಮ ಅನ್ನುತ್ತೆ ತುಪ್ಪ. ಸೊ ಈಗ ಎರಡು ವೀಳ್ಯದೆಲೆನ ನಾನು ತೊಳೆದ್ಬಿಟ್ಟು ನೋಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಎರಡು ಏಲಕ್ಕಿ ನೋಡಿ ಈ ರೀತಿಯಾಗಿ ಬೀಜ ತೆಗೆದ್ಬಿಟ್ಟು ಹಿಂಗೆ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ. ಹಾಗೆ ಎರಡು ಲವಂಗ ಇದನ್ನು ಹಾಕ್ಕೊಳ್ತೀನಿ ನಾನು. ನೀವೇನೋ ಯಾವ ರೀತಿ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಇದೇ ರೀತಿಯಾಗಿ ತುಪ್ಪ ಮಾಡ್ಕೊಳ್ಳೋದು, ನಮ್ಮಮ್ಮ ಇದೇ ರೀತಿಯಾಗಿ ಮಾಡ್ತಾಯಿದ್ರು, ಹಾಗಾಗಿ ನಾನು ಕೂಡ ಇದೇ ರೀತಿಯಾಗಿ ಮಾಡ್ತೀನಿ. ಸೊ ನೋಡಿ ಈ ರೀತಿಯಾಗಿ ನಾನು ಕಾಯಿಸ್ಕೊಳ್ತಾ ಇರ್ತೀನಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ ತುಪ್ಪ ಕಾಯಿಸ್ಕೊಳ್ಳೋಕ್ಕೆ, ಸ್ವಲ್ಪ ಪೇಷನ್ಸ್ ಬೇಕು. ನಿಧಾನಕ್ಕೆ ಇದನ್ನು ನಾನು ಸ್ವಲ್ಪ ಹೈ ಫ್ಲೇಮ್, ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇಟ್ಟು ನೋಡಿ ಈಗ ಈಗ ತುಪ್ಪದ ಹದಕ್ಕೆ ಬರ್ತಾ ಇದೆ. ಈ ರೀತಿಯಾಗಿ ನಾನು ತುಪ್ಪ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗಂತೂ ಫ್ರೆಶ್ ತುಪ್ಪ ಕೊಡ್ತಿದ್ದೀವಂತ ನನಗಂತೂ ತುಂಬ ಖುಷಿಯಾಗತ್ತೆ ಅಲ್ವಾ. ಹಾಗಾಗಿ ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನೋಡಿ ಒಂದು ಕುದೀತಾ ಕುದೀತಾ ಒಂದು ತುಪ್ಪದ ಹದಕ್ಕೆ ಕರೆಕ್ಟಾಗಿ ಎಲ್ಲ ಅದೆಷ್ಟು ಒಂಥರ ಉಕ್ತಾ ಇತ್ತದು ಎಷ್ಟೋ ಹೊತ್ತು. ನಾನು ಸ್ವಲ್ಪ ಟೈಮ್ ತೊಗೊಂಡು ಅದನ್ನೆಲ್ಲ ಕಾಯಿಸ್ಬಿಟ್ಟು ಈಗ ಅದು ಕರೆಕ್ಟಾಗಿ ತುಪ್ಪದ ಹದಕ್ಕೆ ಬಂತು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಈಗ ಒಂದು ಜರಡಿ ಕೂಡ ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ನೋಡಿ ಈಗ ಸೋಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ಲಾಗಿ ಹೈಜಿನಿಕ್ಕಾಗಿ ಮನೆಯಲ್ಲೇ ಮಕ್ಕಳಿಗಾಗಿ ದೊಡ್ಡೋರು ಎಲ್ಲರೂ, ಮಕ್ಕಳಲ್ಲಿ ಮಕ್ಕಳಂತಲ್ಲ ಮನೇಲಿ ಇರೋ ಇರೋರೆಲ್ಲ ಒಂಥರ ಈ ತುಪ್ಪನ ಒಂಥರ ಖುಷಿ ಖುಷಿಯಾಗಿ ತಿಂತಾರೆ. ಏನಂತೀರಾ? ಸೊ ಈ ತುಪ್ಪದ ರೆಸಿಪಿ, ಬೆಣ್ಣೆ ತುಪ್ಪದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೋಡಿದ್ರಲ್ವ ತುಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಕೂಡ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ thank you for watching. Bye, take care.